4 ದಿನದಿಂದ ತುಂಬಾ ಚಳಿ ಇದೆ ಬೆಂಗಳೂರಲ್ಲಿ. ನನಗಂತೂ ಏನಾದರೂ ಸಾಯಂಕಾಲ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಟೀ ಟೈಮ್ಗೆ ಅಂತ ಅನ್ನಿಸ್ತು. ಮನೆಯೆಲ್ಲ ಹುಡ್ಕಿದ್ರು ನನಗೆ ಸ್ವಲ್ಪ ಕೂಡ ಕಡಲೆ ಹಿಟ್ಟೆಲ್ಲ ಸಿಗಲಿಲ್ಲ. ಆರ್ಡ್ರು ಮಾಡಿದೆ, ಆದರೆ ಕೊಡೋದು ಲೇಟ್ ಅಂದರು. ಯಾಕೆಂದರೆ ತುಂಬ ಮಳೆ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನಿವತ್ತು ಆಲೂಗಡ್ಡೆ ಮತ್ತು ರವೆನ ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಸ್ನ್ಯಾಕ್ಸ್ನ ಮಾಡಿದ್ದೀನಿ. ಭಾಳ ಟೇಸ್ಟಿಯಾಗಿರುತ್ತೆ ಈ ಸ್ನ್ಯಾಕ್ಸು, ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಸಂಜೆ ಟೈಮ್ ಟೀ ಟೈಮಲ್ಲಿ ಇದೊಂದು ಸ್ನ್ಯಾಕ್ಸ್ನ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇಷ್ಟು ಜೋರು ಮಳೆಯಲ್ಲಂತೂ ಈ ಥರ ಸ್ನ್ಯಾಕ್ಸ್ನ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ, ನನ್ನ ಹೆಸರು ರೇಖಾ. ನಾನಿವತ್ತು ಕ್ಲೌಡ್ ಕಿಚನ್ಗೆ ರಜಾ ಕೊಟ್ಟು, ಯಾಕೆಂದರೆ ಸೋಮವಾರ ಆಗಿರೋದ್ರಿಂದ ರಜಾ ಮಾಡಿಬಿಟ್ಟೆ. ಯಾಕೆಂದರೆ ಮೊನ್ನೆ ನೆನ್ನೆ ಎಲ್ಲ ತುಂಬ ಮಳೆ ನೆಂದಿದ್ದೆ, ಊಟ ಎಲ್ಲ ತೊಗೊಂಡೋಗಿ ಕೊಡಬೇಕಲ್ವಾ, ಭಾಳಷ್ಟು ನೆಂದಿದ್ದೆ ನಾನು. ನನಗೆ ಸ್ವಲ್ಪ ಮೈ ಹುಷಾರಿಲ್ದಂಗೆ ಆಗಿತ್ತು, ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ನಾನು ರಜಾ ಮಾಡಿಬಿಟ್ಟೆ ಇವತ್ತು. 2 ಆಲೂಗಡ್ಡೆನ ಸಿಪ್ಪೆ ತೆಗೆದು ನಾನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಚೆನ್ನಾಗಿ ತುರಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ತುರ್ಕೋಬೇಕು. ಈ ರೀತಿ ಸಣ್ಣ ಎಳೆ ಬರಬೇಕು, ಆ ರೀತಿ ತುರ್ಕೋಬೇಕಾಗುತ್ತೆ. ತುರಿದಿದ್ದಾಯಿತು ಆಲೂಗಡ್ಡೆನ ನೋಡಿ, ನಾನಿಲ್ಲೊಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳಿಬೇಕು. 2 ಸಲ ಚೆನ್ನಾಗಿ ತೊಳೆದು ನಾನು ಮತ್ತೆ ಇನ್ನೊಂದು ಸಲ ನೀರಲ್ಲಿ ಹಾಕಿ ಇಟ್ಬಿಡ್ತೀನಿ. ಯಾಕೆಂದರೆ ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ, ಅಷ್ಟರೊಳಗಡೆ ಆಲೂಗಡ್ಡೆ ಎಲ್ಲ ಕಪ್ಪಾಗುತ್ತೆ. ಕಪ್ಪಾದರೆ ಚೆನ್ನಾಗಿರಲ್ಲ ನೋಡೋದಕ್ಕೂ ಕೂಡ, ಮತ್ತು ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಹಂಗಾಗಿ ಚೆನ್ನಾಗಿ ತೊಳೆದು ನೋಡಿ ಈ ಥರ ಹಿಂಡ್ಕೊಂಡು ತೆಗೆದಿಟ್ಕೋಬೇಕಾಗುತ್ತೆ. ನೀರು ಸ್ವಲ್ಪ ಕೂಡ ಇರಬಾರ್ದು. ಚೆನ್ನಾಗಿ ಹಿಂಡ್ಗಿ ತೊಗೊತೀನಿ ನಾನು ನೋಡಿ, ಈ ರೀತಿ ಚೆನ್ನಾಗಿ ಶೋಧಿಸ್ಬಿಟ್ಟು ತಗೋಬೇಕು. ಈಗ ನಾನು ಆಲೂಗಡ್ಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇಲ್ಲೊಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕಿವಾಗ 1 ಕಪ್ ಆಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸ್ನ್ಯಾಕ್ಸ್ ಏನು ತುಂಬ ಬೇಡ, ಒಂದು 3 ಜನ ತಿನ್ನೋಷ್ಟಾದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಆಗುವಷ್ಟು ಜೀರಿಗೆ, 1 ಚಮಚ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿನ ಕುಟ್ಬಿಟ್ಟು ಹಾಕಿ. 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು ತುರಿದಿಟ್ಕೊಂಡಿರೋ ಅಂಥ ಆಲೂಗಡ್ಡೆ, 2 ಆಲೂಗಡ್ಡೆನ ತುರಿದಿಟ್ಕೊಂಡಿದ್ದೆ, ಚೆನ್ನಾಗಿ ಹಿಂಡಿ ಇಟ್ಕೊಂಡಿದ್ದೀನಿ. ಈಗ ಸೇರಿಸ್ಕೊತಾ ಇದ್ದೀನಿ. ಆಲೂಗಡ್ಡೆನ ಸೇರಿಸಿದ ಮೇಲೆ ಹೈ ಫ್ಲೇಮಲ್ಲಿ ಇದನ್ನು 1 ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ಆಲೂಗಡ್ಡೆ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ತುರಿದಿರೋದ್ರಿಂದ ಬೇಗನೆ ಸಾಫ್ಟ್ ಆಗುತ್ತೆ. ಈಗ ಆಲೂಗಡ್ಡೆ ಸಾಫ್ಟ್ ಆದ ನಂತರ ಅರ್ಧ ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಯಾವುದೇ ರೀತಿ ರವೆನ ಹುರಿಯೋ ಅಂಥ ಅವಶ್ಯಕತೆ ಇಲ್ಲ. ಮೀಡಿಯಮ್ ರವೆ ಆಗಿರ್ಬೋದು, ಇಲ್ಲ ಇದು ಚಿರೋಟಿ ರವೆ ಆಗಿರ್ಬೋದು, ಯಾವುದಾದ್ರೂ ಬಳಸ್ಕೊಳ್ಳಿ. ಯಾವುದ್ರಲ್ಲಾದರೂ ಈ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಬೇಯೋ ಅಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ರವೆನ ಸುರಿದ ತಕ್ಷಣ ಚೆನ್ನಾಗಿ ಮಿದ್ದಿಸ್ಕೊಂಡ್ರೆ ಸಾಕು. ಸ್ಟವ್ನ ಆಫ್ ಮಾಡಿ.
ಸ್ಟವ್ನ ಆಫ್ ಮಾಡಿ ಚೆನ್ನಾಗಿ ನಾವು ಮುದ್ದೆ ಮಿದ್ದಿಸ್ಕೊತೀವಲ್ವ, ಆ ರೀತಿ ಮಿದ್ದಿಸ್ಕೊಂಡಿದ್ದೆ. ಇದನ್ನು ಹಂಗೆ ತಿನ್ನೋದಕ್ಕೂ ಟೇಸ್ಟ್ ಚೆನ್ನಾಗಿತ್ತು, ಆದರೆ ಬೇಯಬೇಕಿತ್ತು ಅಷ್ಟೇ. ಈಗ ಚೆನ್ನಾಗಿ ಇದನ್ನೆಲ್ಲ ಕೆರೆದು ನಾನು ಮಣೆ ಮೇಲೆ ಹಾಕ್ಕೊತಾ ಇದ್ದೀನಿ. ಏನು ನಾವು ಚಾಪಿಂಗ್ ಬೋರ್ಡ್ ಏನು ತರಕಾರಿ ಕಟ್ ಮಾಡ್ತೀವಿ ಆ ಮಣೆ ಮೇಲೆ ಹಾಕ್ಕೊಂಡು ನಿಮಗೆ ಯಾವ ರೀತಿ ಆಕಾರ ಬೇಕೋ ಸ್ನ್ಯಾಕ್ಸ್ದು ಆ ರೀತಿ ನೀವು ಕಡ್ಡಿ ಥರನಾದರೂ ಮಾಡ್ಕೋಬೋದು, ಇಲ್ಲ ಚಕ್ಲಿ ಒಳ್ಳಲ್ಲಾದರೂ ಒತ್ಕೋಬೋದು, ಇಲ್ಲ ಈ ರೀತಿನಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ರಿಸ್ಪಾಗಿ ಒಳ್ಳೆ ಟೇಸ್ಟ್ ಬರುತ್ತೆ ಕಣ್ರಿ. ಆಲೂಗಡ್ಡೆ ಎಲ್ಲ ಹಾಕಿರ್ತೀವಲ್ವ, ತಿನ್ನೋದಕ್ಕಂತೂ ತುಂಬಾ ಮಜವಾಗಿತ್ತು. ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಮನೇಲಿ ಕಡಲೆ ಹಿಟ್ಟಂತೂ ಏನೂ ಇರಲಿಲ್ಲ, ಕಡಲೆಬೇಳೆ ನೆನೆಸಿರಲಿಲ್ಲ. ಸಂಜೆ ಟೈಮ್ ಏನಪ್ಪ ತಿನ್ನೋದು ಅಂತ ಅನ್ನಿಸ್ತಿತ್ತು. ಇನ್ನು ಮಳೆ ಬೇರೆ, ಆಚೆ ಹೋಗೋಕ್ಕಾಗಲ್ಲ. ಹಂಗಾಗಿ ನಾನು ಇವತ್ತು ರೆಸಿಪಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇದು ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಅವರೇನೋ ರೀಲ್ಸಲ್ಲಿ ನೋಡಿದ್ರಂತೆ, ರೇಖಾ ಮಾಡಿದ್ದು ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಅವಳು ಕೂಡ ಬರ್ತಾ ಇದ್ದಾಳೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಭಾಳ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ, ನಮಗೆ ತುಂಬಾ ಇಷ್ಟ ಆಯಿತು. ನೋಡಿ, ಚೆನ್ನಾಗಿ ಕ್ರಿಸ್ಪಾಗಿ ಬಂದಿತ್ತು ಕೂಡ. ನೀವು ಯಾವ ಆಕಾರದಲ್ಲಾದರೂ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿತ್ತು, ನಮಗಂತೂ ಭಾಳ ಇಷ್ಟ ಆಯಿತು. ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಇದೊಂಥರ ಟೇಸ್ಟ್ ಮಕ್ಳಿಗೆ ಇಷ್ಟ ಆಗುವಂಥ ಟೇಸ್ಟ್ ಇದೆ ಇದು. ಒಂದ್ಸಲ ಟ್ರೈ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ನೆನ್ನೆದೊಂದು ಗ್ರೀನ್ ಚಟ್ನಿ ಇತ್ತು, ಅದನ್ನು ಕೂಡ ಸರ್ವ್ ಮಾಡಿದ್ದೀನಿ. ಒಳ್ಳೆ ಕಾಫಿ, ಫಿಲ್ಟರ್ ಕಾಫಿ.